ಇರ್ಬೋದು ನೀವು ಒಳಗಡೆ ನೋಡ್ತಾ ಇರ್ಬೋದು ನೀವು. ಇನ್ನೂ ನಿಮಗೆ ಸಾಫ್ಟಾಗಿ ಬೇಕು ಅಂತಂದರೆ ಹಿಟ್ಟನ್ನ ಕಲಿಸ್ಬೇಕಾದ್ರೆ ಸ್ವಲ್ಪ ಮೆತ್ತಗೆ ಕಲಿಸ್ಕೊಂಡ್ರೆ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಒಂದು 3 ಹಾಕೊಂಡಿದ್ದೀನಿ, ತೋರ್ಸೋಣ ಹೆಂಗಿದೆ ಅಂತ ಮುರಿದ್ಬಿಟ್ಟು.
ಬೆಳ್ಳುಳ್ಳಿ ಇದಾವೆ.
ನೆಕ್ಸ್ಟ್ ಶೇಪ್ ಶೇಪ್ ಕಟ್ ಮಾಡಿ. ಗೊತ್ತಿಲ್ಲ, ಟೇಸ್ಟ್ ಮಾಡ್ಬಿಟ್ಟು ಹೇಳ್ತೀವಿ ಹೇಗಿರುತ್ತೆ ಅಂತ. ಇಲ್ಲಿ ಇದೆಯಲ್ಲ, ಹಾಂ, ಒಂದೊಂದೇ ಎಲ್ಲ ತೊಗೊಂಡು ಇದಕ್ಕೆ ಸ್ಲಿಮ್ ಇಟ್ಕೋಬೇಕು ಯಾವಾಗಲೂ ಫ್ಲೇಮ್ನ.
ಆಮೇಲೆ ಬೇಯಿಸ್ಕೋಬೇಕು.
ಅದು ಚೆನ್ನಾಗಿ ಕಾದಿದೆ, ಹಂಗಾಗಿ ಹಂಗೆ ಕಾಣಿಸ್ತೈತೆ.
ಜಾಸ್ತಿನೇ ಕಾದಿದೆ.
ಏನು ಮಾಡ್ತಿದ್ಯಾ? ಸ್ವೀಟಾ?
ಅರ್ಧ ಕಪ್ ಹಾಲಿನ ಪುಡಿ.
ಯಾವ ಸ್ವೀಟು?
ಅರ್ಧ ಕಪ್.
ಇದಾ?
ಫಸ್ಟ್ ಏನಿದು?
Milk powder.
Milk powder. Next ಒಂದು ಬೌಲ್ ಮೈದಾ ಹಾಕೊಳ್ಳೋದಾ? ಫುಲ್ ಒಂದು ಬೌಲ್ ಬೇಕು.
ಒಂದು
ಹೆಂಗಿರುತ್ತೆ? ಚೆನ್ನಾಗಿರುತ್ತಾ ಸ್ವೀಟ್ ಇದು?
ಜಲ್ದಿ ತಿರುಗೋದು ಬೇಡವೇ? ಏನು ಬೇಡ,
ಇದು ಸ್ವಲ್ಪ ಜಲ್ದಿ ಹಿಡ್ಕೊಂಡ್ರೆ ಆಯಿತು, ಯಾಕಂದರೆ ಏನಾದರೂ ಇರುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ. ಬೇಗ ಆಗುತ್ತಲ್ವ ಕ್ವಿಕ್ಕಾಗಿ? ಇದಕ್ಕೆ ಹಾಲು ಬೇಕಾಗುತ್ತೆ ಅನ್ಸುತ್ತಲ್ಲ?
ಬೇಗ.
ಹಾಲು ಬೇಕು.
ಸ್ವಲ್ಪ ಬಿಸಿ ಹಾಲನ್ನ ಹಾಕ್ಕೊಂಡು
ಹಾಲು ಸ್ವಲ್ಪ ಬಿಸಿ ಹಾಲಾಗಿದೆ. ಇವಾಗ ಹಾಕಿರೋದು ಮಿಲ್ಕ್ ಪೌಡರು ಮತ್ತು ಏನು ಮೈದಾ ಹಿಟ್ಟಲ್ವಾ? ಮೈದಾ ಹಿಟ್ಟು
ಒಂದು ಬೌಲ್ ಮೈದಾ,
ಒಂದು ಬೌಲ್ ಮೂಲ.
ಒಂದು ಹಾಫ್ ಬೌಲು,
ಮತ್ತು ಇದು ತುಪ್ಪ, ಇವಾಗ ಮನೇಲೇ ಕಾಯಿಸಿರೋ ತುಪ್ಪ ಇದು. ಈಗ ಫ್ರೆಶ್ ಆಗಿ ಮನೇಲಿ ಕೆನೆ ತೆಗೆದ್ಬಿಟ್ಟು ಕಾಯಿ. ಏನದು?
ಒಂದು ಚಿಟ್ಕಿ ಆಗೋಷ್ಟು ಉಪ್ಪು.
ಒಂದು ಚಿಟಿಕೆ ಏನಕ್ಕೆ ಉಪ್ಪೇನಕ್ಕೆ?
ಟೇಸ್ಟ್.
ಓಕೆ, ಉಪ್ಪು ಹಾಕ್ಬಿಟ್ಟು ನೆಕ್ಸ್ಟು ಇದು ತುಂಬ ಸಿಂಪಲ್ ಸ್ವೀಟಾ?
ಏಲಕ್ಕಿ ಕೊಡು, ಏಲಕ್ಕಿ.
ಬೇಗ ಆಗುತ್ತಾ? ಕ್ವಿಕ್ಕಾಗಿ ಆಗುತ್ತಾ?
ಸ್ಪೂನ್ ಸ್ಪೂನ್ ಹಾಕ್ತೊಂಕ.
ಎಷ್ಟು ಬೇಗ ಆಗುತ್ತೆ?
ಸ್ಪೂನ್ ಬಿಡು,
ಒಂದು ಹಾಲು ಇಷ್ಟು ಸಾಕಾ?
ಸಾಕು.
ನೆಕ್ಸ್ಟ್ ಅದೇನು?
ಏಲಕ್ಕಿ ಪೌಡರ್
ಏಲಕ್ಕಿ ಪೌಡರು ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೊಂಡಿರೋದಾ? ನೆಕ್ಸ್ಟು ತುಪ್ಪ.
1-2 ಸ್ಪೂನ್ ತುಪ್ಪ
ತುಪ್ಪ 2 ಸ್ಪೂನು ಸಾಕಾಗುತ್ತಾ?
ಸಾಕು
ಎಷ್ಟು ಬೇಗ ಆಗುತ್ತೆ ಇದು ಸ್ವೀಟ್ ಇದು?
ಹಾಕಿ ಹಾಕೊಂಡು.
ಇನ್ನೊಂದು ಸ್ಪೂನು. ಇವರು ತುಪ್ಪ ಪ್ರಿಯರು ಇವರು.
ಸಾಕು. ಸ್ವಲ್ಪ ಬಿಸಿ ಹಾಲನ್ನ ಹಾಕ್ಕೊಂಡು
ಎಲ್ಲಿ ಒಂದು ಕಪ್ ಅಷ್ಟಿದೆಯಾ? ಓಕೆ, ಹಾಕಿ ಅದನ್ನು
ಕಲಿಸ್ಕೊಳ್ಳೋದು.
ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾ?
ಕೈಲಾದರೂ ಮಿಕ್ಸ್ ಮಾಡ್ಕೋಬೋದು, ಇಲ್ಲಾಂತಂದರೆ ನಮ್ಮ ಹತ್ರ ಇದು ಬೀಟರ್ ಇರುತ್ತಲ್ವ ಎಲೆಕ್ಟ್ರಿಕ್, ಅದರಲ್ಲಾದರೂ ಮಾಡ್ಕೋಬೋದು.
ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ.
ಹಾಲು ಸ್ವಲ್ಪ ಸ್ವಲ್ಪನೇ ಹಾಕೋಬೇಕಾ?
ಹ್ಞೂ
ಮತ್ತು ಅದು ಅಷ್ಟು ಗಟ್ಟಿ ಇದೆ.
ಒಂದು ಸ್ವಲ್ಪ ಹಾಕ್ಕೋಬೇಕಾ, ಚೆನ್ನಾಗಿ ಕಲಿಸ್ಕೋಬೇಕಿದು.
ಕಲಿಸ್ತಾ ಇದ್ದೀರಾ ನೀಟಾಗಿ? ಎಷ್ಟೊತ್ತವರೆಗೂ ಕಲಿಸ್ಬೇಕು?
ಎಷ್ಟೊತ್ತಂತಲ್ಲ, ಅದೊಂದು ಹದ ಬರೋವರೆಗೂ.
ಸಾಕು. ಅಂದರೆ ಇದಕ್ಕೆ ಮತ್ತೆ ಏನು ನೀರೇನು ಆ್ಯಡ್ ಮಾಡೋದು ಬೇಡ, ಅವಶ್ಯಕತೆ ಇಲ್ವಾ?
ಬೇಕನ್ಸಿದ್ರೆ ಸ್ವಲ್ಪ ಹಾಲು ಹಾಕ್ಕೋಬೋದು ಅಷ್ಟೇ.
ಹಾಲು ಹಾಕೋಬೇಕು. ಈ ಥರ ಚೆನ್ನಾಗಿ ಕೈಯಲ್ಲೇ ನಾದ್ಕೊಂಡು ಕಲಿಸ್ಕೋಬೇಕು. ಸ್ಮೂತ್ ಆಗೋವರೆಗೂ ಕಲಿಸ್ಬೇಕಾ?
ಫುಲ್ ನೀಟಾಗಿ ಕಲಿಸ್ಕೊಂಡು ಕೈಗಂಟಿದೆ ಅನ್ಸಿದ್ರೆ ಸ್ವಲ್ಪ ತುಪ್ಪ ಹಾಕ್ಕೋಬೋದು
ನೆಕ್ಸ್ಟು ನೆಕ್ಸ್ಟ್ ಆಮೇಲೆ
ಅಷ್ಟೆ.
ಇವಾಗ ಇದು ಮಾಡಿ ಏನು ಮಾಡೋದು ನೆಕ್ಸ್ಟು?
ನೆಕ್ಸ್ಟ್ ಇದನ್ನು ಎಣ್ಣೆಲಿ ಕರಿಬೇಕು.
ಹೌದಾ, ಎಣ್ಣೆಲಿ ಕರಿಬೇಕಾ? ಇವರು ಮೊಬೈಲ್ ವರ್ಕ್ ಮಾಡ್ತಾವ್ರೆ. ಸ್ವೀಟ್ ಮಾಡೋ ಪ್ರೊಸೆಸ್ ಇದೇನು ತುಂಬ ಸಿಂಪಲಾಗಿ ಆಗುವಂಥ ರೆಸಿಪಿನಾ? ಹೇಳಿ ಈ ರೆಸಿಪಿ ಬಗ್ಗೆ ನೀವು ಹೆಂಗೆ ಕಲ್ತ್ಕೊಂಡ್ರಿ ಒಂದು ಸ್ವಲ್ಪ.
ತಿಂದ್ಬಿಟ್ಟು ಹೇಳಿ ಹೆಂಗಿರುತ್ತೆ ಅಂತ.
ಎಲ್ಲಿ ಕಲ್ತ್ಕೊಂಡ್ರಿ ಅಂತ ಹೇಳಿ.
ನಾನೆಲ್ಲ ಕಲಿತೆ.
ಓನಾಗಿ ಕಲ್ತ್ಕೊಂಡೆ, ಓನಾಗಿ ಕಲ್ತ್ಕೊಂಡೆ.
ಆ್ಯಕ್ಚುಲಿ ನಾನು ಮಾಡಿದ್ದು ಚೆನ್ನಾಗೇ ಇರುತ್ತೆ.
ಓನಾಗಿ ಕಲ್ತ್ಕೊಂಡಿಲ್ಲ.
ನಾನೇ ಓನಾಗಿ.
ಈಗ ಈಗ ಚೆನ್ನಾಗಾಯ್ತಾ ಕಲ್ಸಿದ್ದು? ಓಕೆನಾ? ಫೈನಲಿಗೆ ರಿಸಲ್ಟ್ ಬಂತಾ?
ಆಯಿತು.
ನೆಕ್ಸ್ಟು
ನೆಕ್ಸ್ಟ್ ಇದನ್ನು ಲಟ್ಸ್ಕೋಬೇಕು. ಸ್ಟಾಪ್ ಮಾಡು.
ಇದು ಏನು ಸ್ವಲ್ಪ ಮೇಲ್ಗಡೆ ತುಪ್ಪ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅಂದ್ಬಿಟ್ಟು ಎಕ್ಸ್ಟ್ರಾ ಹಾಕ್ತಾ ಇರೋದಾ?
ಸಾಫ್ಟ್ ಆಗುತ್ತೆ ಅಂತ.
ನೆಕ್ಸ್ಟು
ನೆಕ್ಸ್ಟ್ ಇನ್ನೇನಿಲ್ಲ, ಹೇಳಿದ್ನಲ್ಲ, ಚೆನ್ನಾಗಿ ನಾದ್ಕೋಬೇಕು. ಆಮೇಲೆ ಲಟ್ಸ್ಕೋಬೇಕು ಇದನ್ನ.
ಕ್ವಿಕ್ಕಾಗಿ ಆಗುತ್ತಾ? ಎಷ್ಟು ಟೈಮ್ ಬೇಕು ಇದು?
1-15 ಮಿನಿಟ್ಸ್ ಅಷ್ಟೆ, ಒಂದು 15 ನಿಮಿಷ.
ಹಾಂ, 15 ನಿಮಿಷದಿಂದ ನೀವು ಇದನ್ನ ಮಾಡ್ತಾನೆ ಇದ್ದೀರಾ
ಚೆನ್ನಾಗಿ ನಾದ್ಬೇಕಲ್ವ ಮತ್ತೆ?
ಅಲ್ಲ? 15 ನಿಮಿಷ ರೆಸಿಪಿ ಅಂತ ಹೇಳ್ತಾರೆ, 15 ನಿಮಿಷದಿಂದ ಇವರು ಅದನ್ನ ಹಿಟ್ಟನ್ನ ಹಾಕ್ತಿದ್ದಾರೆ.
ಹಲೋ, 5 ನಿಮಿಷ ಆಯ್ತು ಅಷ್ಟೇ.
ಆಗಲೇ ಬೇಗನೆ ಆಗೈತೆ.
ಇಲ್ಲಿ ಒಸ್ಕೋಬೇಕು ಇವಾಗ.
ಒಸಿಬೇಕಾ?
ಏಯ್, ನೆನೆಯಕ್ಕೆ ಬಿಡು
ಒಂದು 5 ನಿಮಿಷ ನೆನಿಬೇಕಾ?
ಕಾಲು ಗಂಟೆ.
ಈ ಥರ ಒಸ್ಕೋಬೇಕು.
ಆಮೇಲೆ
ಒಸ್ಕೊಂಡು ಕಟ್ ಮಾಡ್ಕೋಬೇಕು ಚಾಕು ಯಂತ್ರಲ್ಲಾದ್ರೂ. ಶೇಪ್ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೋಬೋದು.
ಶೇಪಲ್ಲಿ
ಸ್ಕ್ವಯರ್
ಶೇಪ್ ಕಟ್ ಮಾಡಿಬಿಟ್ಟು
ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡಿಕೊಂಡು ಎಣ್ಣೆಲಿ ಕರ್ಕೊಳ್ಳೋದು ಅಷ್ಟೇ.
ಸಕ್ಕರೆ ಪಾಕಕ್ಕೆ ಹಾಕೋದಿಲ್ವಾ?
ಬಿಡು, ಸಾಕು, ಬಿಡು ಬಿಡು ವಿಡಿಯೋ ಬಿಡು
ಮತ್ತು ಇದಕ್ಕೆ ಶುಗರು? ನಮ್ಮ ಅಕ್ಕ ಉಂಡೆಗೆ ಒಸಿತಾನೆ ಇದೆ ನಮ್ಮ ಅಕ್ಕ ಅವಾಗಿಂದ, ಸಣ್ಣಕ್ಕ ದೊಡ್ಡಕ್ಕ.
ಬಿಡು. ನೀನು
ನೀಟಾಗಿ ಇವಾಗ ಆಯ್ತಾ? Next what next?
ಈ ಥರ ಒಸ್ಕೊಂಡು ಚಾಕು ಏನಾದರೂ ತೊಗೊಂಡು ಕಟ್ ಮಾಡ್ಕೋಬೇಕು. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡಿಕೊಂಡು
ಅಮ್ಮ ಚಾಕು ಇದೆಯಾ? ಚಾಕು ಕೊಡಿ.
ಆಮೇಲೆ ಎಣ್ಣೆಲಿ ಕರ್ಕೊಳ್ಳೋದು.
ನೆಕ್ಸ್ಟು
ನೋಡೋಣ.
ಸ್ವೀಟ್ ಹೆಂಗಿರುತ್ತೆ ಅಂದರೆ ಶೇಪು ಯಾವುದಾದ್ರೂ ಓಕೆ,
ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಿಗೆ ಕಟ್ ಮಾಡ್ಕೊ.
ಡೈಮಂಡ್ ಆದರೂ ಓಕೆ, ಸ್ಕ್ವೇರ್ ಆದರೂ ಓಕೆ ಅಲ್ವಾ?
ನಾನು ಸ್ಕ್ವೇರ್ ಶೇಪಿಗೆ ಮಾಡ್ತಾಯಿದ್ದೀನಿ.
ಸ್ಕ್ವೇರ್ ಶೇಪಿಗೆ ಮಾಡಿ.
ಈ ಥರ ಎಲ್ಲ ಕಟ್ ಮಾಡ್ಕೋಬೇಕು.
ಶೇಪ್ ಕಟ್ ಮಾಡಿ ನೆಕ್ಸ್ಟು ತೋರಿಸ್ತೀವಿ ಏನು ಮಾಡ್ತೀವಿ ಅಂತ.
ಬಿಡು ಸಾಕು.
ಎಲ್ಲ ಕಟ್ ಮಾಡ, ಒಂದು ಸೈಡ್ ಶೇಪ್ ಹೋಗುತ್ತೆ, it's okay.
ನೀನೇನು ಚೆನ್ನಾಗಿದ್ರು ಚೆನ್ನಾಗಿಲ್ಲ ಅಂತೀಯ ನನಗೆ ಗೊತ್ತು.
ಟ್ರಸ್ಟ್, ನಾನು ಹಂಗೆ ಹೇಳಲ್ಲ, ಕರೆಕ್ಟಾಗಿ ಹೇಳ್ತೀನಿ.
ಅಮ್ಮ ಇವಳು ಆನೆಸ್ಟಾಗಿ ಹೇಳಲ್ಲ ಅಮ್ಮ.
ಆನೆಸ್ಟ್ ರಿವ್ಯೂ ಕೊಡಲ್ವಮ್ಮ ನಾನು?
ಅಮ್ಮಮ್ಮ ಹೇಳಲ್ಲ ಚೆನ್ನಾಗಿಲ್ಲ ಗೊತ್ತು.
ನೀನು ಆ ಥರ ಮಾಡ್ತೀಯಾ? ನೀವೇನು ಮಾಡ್ತಿದ್ದೀರಾ?
ಏನು ಸುಮ್ಮನೆ ಕುತ್ಕೊಂಡಿದ್ದೀನಿ, ನೋಡ್ತಾ ಇದ್ದೀನಿ.
ಇನ್ನೂ ಸ್ವಲ್ಪ ಇಟ್ಟಿದ್ಯಾ? ಇದು ನೆಕ್ಸ್ಟ್ ಇನ್ನೂ ಮಾಡಬೇಕು, ಇಲ್ಲಿ ಮಾಡ್ತಾ ಇದ್ದಾರೆ.
ಸರಿ, ಅದು ಆಮೇಲೆ ಮಾಡೋಣ.
ನೆಕ್ಸ್ಟ್.
ಎಣ್ಣೆಗೆ ಹಾಕೊಳ್ಳೋಣ. ಹಾಕ್ಪ ಎಣ್ಣೆಗೆ ಇವಾಗ. ಒಂದು ಕಪ್ ಆಗಲ್ಲ ಅಲ್ಲಿ,
ಇಲ್ಲಿ ಇವಾಗ ಮಾಡ್ತಾ
ಆಗಲ್ಲ ಕಣ.
ಒಂದು ಕಪ್ ಆಗಲ್ಲ ಕಣೆ.
ಇದ್ದೀವಿ. ಇಲ್ಲಿ ಎಣ್ಣೆ ಏನೋ ಬಿಸಿ ಆದಮೇಲೆ ಅಷ್ಟೊಂದು ಬೇಕಾ?
ಇರು ತೋರಿಸ್ತೀನಿ, ರಾಮಂಗೆ ತೋರಿಸ್ತೀನಿ.
ಓಕೆ ಓಕೆ ಗೈಸ್, 2 ಕಪ್ ಶುಗರ್ ಹಾಕಿದ್ದಾರೆ. ಇವಾಗ ಇದಕ್ಕೆ ನೀರು ಹಾಕಿ
ನೀರು ಎಷ್ಟು ಹಾಕ್ಬೇಕು? ಸ್ವೀಟ್ ಜಾಸ್ತಿ ಆಗ್ಬೇಕು.
ಸುಮ್ಮನೆ ಹಿಂಗೆ ಹಾಕಿ ಹಾಕಿ ತೆಗ್ದಿರ್ತಾರ.
ಹಾಕಿದ್ರಾಗ ಬಿಡೋದು ನೆನ್ಕಂಡ್ಲಿ ಅಂತ, ಜಾಮೂನ್ ಥರ.
ಮತ್ತೆ ದೊಡ್ಡ ಪಾತ್ರೆ ಇಕ್ಬೇಕಿತ್ತು ನೀನು.
ಹೌದಾ?
ಹ್ಞೂ, ಅಲ್ಲೈತಲ್ಲ ಅದನ್ನ.
ಇದು ಸಕ್ಕರೆ ಇವಾಗ ಬಿಸಿ ಆಗಬೇಕು. ಅದೇನು ಪಾಕ ಏನು ಬರಬೇಕಾ? ಆ ಥರ ಏನಿಲ್ಲ, ಕರ್ಗಿದ್ರೆ ಸಾಕು.
ಇಲ್ಲ, ಜಸ್ಟ್ ಕರ್ಗಿದ್ರೆ ಸಾಕು.
ಪಾತ್ರೆ ಚೇಂಜ್ ಮಾಡಿದ್ರು ಏಕೆ?
ಎಳೆ ಪಾಕ ಅಂತೇಳಿ.
ಅದಲ್ಲ, ಚಿಕ್ಕ ಪಾತ್ರೆ ಅಂತ ಹೇಳ್ಬಿಟ್ಟು.
ಎಳೆ ಪಾಕ.
ಸ್ವಲ್ಪ ಕರ್ಗಿದ್ರೆ ಸಾಕು.
ಸಕ್ಕರೆ ಜಸ್ಟ್ ಕರ್ಗಿದ್ರೆ ಸಾಕು. ಓಕೆ, ಇವಾಗ ಇದು ಬಿಸಿಯಾಗಿದೆಯಾ ಎಣ್ಣೆ? ಎಣ್ಣೆ ಇನ್ನೂ ಹಾಕಿಲ್ಲ. ಸಕ್ಕರೆ ಕರಗ್ತಿದೆ ಆಲ್ಮೋಸ್ಟ್, ಇನ್ನೂ ಸ್ವಲ್ಪ ಇದೆ ಅಷ್ಟೇ.
ಇರು ಇರು
ಕರ್ಗಿದ್ಮೇಲೆ ಆಫ್ ಮಾಡ್ಲಾ? ಸಕ್ಕರೆ ಕರಗಿದೆ ಸಾಕಾ?
ಬೇಡ, ಇದು
ಅವ್ರ ಅಕ್ಕಿದ್ಲೇನ ಮದುವೆ ಮಾಡಿ ಕಳ್ಸ್ಯಾಳ.
ಓಕೆ, ಸಕ್ಕರೆ ಪಾಕ ಕಾದಿದ್ಯಾ?
ಕಾದಿದೆ, ಆಫ್ ಮಾಡಿ ಸಾಕು.
ಸಕ್ಕರೆ ಪಾಕ ಚೆನ್ನಾಗಿ ಕಾದಿದೆ. ಇವಾಗ ಆಫ್ ಮಾಡೋಣ. ಆಫ್ ಮಾಡ್ಬೋದಾ?
ಆಫ್ ಮಾಡಿ.
ಓಕೆ, ಆಫ್ ಆಯ್ತು ಇವಾಗ ಸಾಕು. ನೆಕ್ಸ್ಟ್ ಇಲ್ಲಿ ಎಣ್ಣೆ ಕಾದಿದೆ, ಹುಷಾರು.
ಎಣ್ಣೆ ಕಾದಿದೆ,
ನೆಕ್ಸ್ಟ್ ಇದನ್ನ ಹಾಕೊಳ್ತಾ ಹೋಗೋದು.
ಸ್ಲಿಮ್.
ಓಕೆ, ಸ್ವಲ್ಪ ಜಾಸ್ತಿ ಕಾದಿದೆ. ಸೇಮ್ ಪನ್ನೀರ್ ಥರ ಕಾಣಿಸ್ತಿದೆ ನೋಡೋಕ್ಕೆ, ಸ್ಲಿ ಬ್ರೆಡ್ ಥರನೂ ಕಾಣಿಸ್ತಾ ಇದೆ.
ಜಾಸ್ತಿನೇ ಕಾದಿದೆ ಎಣ್ಣೆ. ಸ್ವಲ್ಪ ಕಡಿಮೆ ಕಾದಾಗಲೇ
ಸ್ವಲ್ಪ ಜಾಸ್ತಿ ಕಾಯ್ತು. ನೀವೇನಾದ್ರೂ ಫಸ್ಟ್ ಟೈಮ್ ಹಾಕ್ತಾ ಇದೀರ ಅಂದ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ಬೇಗ, ಅಂದ್ರೆ ಎಣ್ಣೆ ಇಷ್ಟೊಂದು ಬಿಸಿಯಾಗಿದ ತಕ್ಷಣ ಹಾಕ್ಬಿಡಿ, ಯಾಕಂದ್ರೆ ಬೇಗ ಕಪ್ಪಗಾಗ್ಬಿಡುತ್ತೆ ಇದು.
ಮಾಡಿ.
ಒಳಗಡೆ ಬೇಯಲ್ಲ ಅವಾಗ.
ಸ್ವಲ್ಪ ಸ್ಲಿಮ್ ಮಾಡ್ಕೊಂಡು ಹಾಕೊಂಡ್ರೆ ಬೆಟರು.
ನೋಡಿ ಹೆಂಗಾಯ್ತಿದು.
ಸ್ವಲ್ಪ ರೋಸ್ಟ್ ಆಯ್ತು, it's okay. ಫಸ್ಟ್ನೇದು ತೆಗ್ದ್ಬಿಡಿ.
ಬಿಡು ಸಾಕು.
ಸ್ವಲ್ಪ ಕಪ್ಪಗಾದ್ವಾ? ಇಲ್ಲ,
ಇನ್ನೊಂದು ಸ್ವಲ್ಪ ಕುದಿ ಹಾಕ್ಲಾ?
ಪುಟಾಣಿ ದಿಂಬಿದಂಗಿದಾವೆ. Pillow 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 biscuit ಥರ ಕಾಣಿಸ್ತವೆ.
ಇದಕ್ಕೆ ಹಾಕ್ಲಾ
ಸ್ವಲ್ಪ ಜಾಸ್ತಿ ರೋಸ್ಟ್ ಆಯ್ತಾ?
ಸ್ವಲ್ಪ?
ಆಯ್ತು. ಓಕೆ, ನೆಕ್ಸ್ಟ್ ಒಂದು ಪ್ಲೇಟಿಗೆ ಹಾಕೊಂಡು ಅದನ್ನ ಸಕ್ಕರೆ ಪಾಕಕ್ಕೆ ಆಮೇಲೆ ಹಾಕೋಣ.
ಬಿಡು.
ಇದು ಲೈಟರ್ ಕೊಡು.
ಇನ್ನೊಂದು ಸ್ವಲ್ಪ ಹಾಕ್ಬೋದು, ಇನ್ನೂ ಜಾಸ್ತಿ ಸ್ಪೇಸ್ ಇದೆ ಅದರಲ್ಲಿ.
ಹಚ್ಚಲ ಬೇಡವಾ?
ಹಚ್ಬಿಟ್ಟು ಲೋ ಫ್ಲೇಮ್ ಮಾಡಿ. ಜಾಸ್ತಿ ಕಾದಿತ್ತು ಅಂದ್ಬಿಟ್ಟು ಆಫ್ ಮಾಡಿದ್ರು ಗ್ಯಾಸು. ಲೋ ಫ್ಲೇಮ್ ಮಾಡಿದ್ರೆ ಆಯಿತು. ಆಯ್ತಾ, ಇನ್ನೂ ಸ್ವಲ್ಪ ಇದೆ. ಇದು ಚಪಾತಿ ಹೊಸಿದ್ರ ಮೇಲ್ಗಡೆ ಹೊಸ್ತಿದ್ದು. ಓಕೆ, ಏನ
ತುಂಬ ಬಿಸಿ ಕಾದಾಗ ಎಣ್ಣೆ ಹಾಕ್ಬಾರ್ದು,
ತುಂಬ ಫುಲ್ ಬಿಸಿ ಇರಬಾರ್ದು, ಸ್ವಲ್ಪ ಅಂದರೆ ಸ್ವಲ್ಪ ಬಿಸಿ ಮೀಡಿಯಂ.
ಮೀಡಿಯಂ ಫ್ಲೇಮಲ್ಲಿ ಹಾಕಿದ್ರೆ ಸಾಕು.
ಯಾಕಂದರೆ ಬೇಗ ಕಪ್ಪಗಾಗ್ಬಿಡುತ್ತಲ್ವ, ಒಂಥರ ಸೀದೋಗಿರೋ ಥರ ಆಗ್ಬಿಡುತ್ತೆ.
ಹೌದು,
ಹಾಗಾಗಿ ಪನ್ನೀರ್ ಥರ ಕಾಣಿಸ್ತಾ ಇದೆ
ಪನ್ನೀರ್
ಬಿಸ್ಕೆಟ್. ನೀವು ಮನೇಲಿ ಟ್ರೈ ಮಾಡ್ಬೋದು, ಮನೇಲಿ ಟ್ರೈ ಮಾಡಿ, ಬೇಗ ಆಗುತ್ತೆ, ಕ್ವಿಕ್ಕಾಗುತ್ತೆ.
ಬಿಡು ಸಾಕು.
ಆಮೇಲೆ
ಮನೆಗಳಿಗೆ ಯಾರಾದ್ರು ಅಲ್ಲ, ಮನೆಗೆ ಯಾರಾದ್ರು ಗೆಸ್ಟ್
ಚೆನ್ನಾಗೇ ಇರುತ್ತೆ ಆ್ಯಕ್ಚುಲಿ, ಗೊತ್ತಾ?
ಹಾಂ ಹೌದು, ಮನೆಗೆ ಯಾರಾದರೂ ಗೆಸ್ಟ್ ಏನಾರು ಅರ್ಜೆಂಟಾಗಿ ಬಂದರೆ ಒಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ಟ್ರೈ ಮಾಡ್ಬೋದು ನೀವು.
ಬಂದಾಗ
ಯಾಕಂದರೆ ಮನೇಲಿರೋ ಇಂಗ್ರೀಡಿಯೆಂಟ್ಸೇ, ಇದರಲ್ಲಿ ಏನು ತುಂಬ ಎಕ್ಸ್ಟ್ರಾ ಸ್ಪೆಷಲ್ ಅಂತ ಏನಿಲ್ಲ, ಕ್ವಿಕ್ಕಾಗಿ ಆಗುತ್ತೆ.
ಯಾಕೆ ಹಾಕ್ತಿಲ್ಲ ಇವು?
ಇದು ಸ್ವಲ್ಪ ಚೆನ್ನಾಗೇ ಆಗಿದೆ, ಪಿಲ್ಲೋ ಥರ ಕಾಣಿಸ್ತಾ ಇತ್ತು ಗೊತ್ತಿಲ್ಲ.
ಸೀದವೆ ಇವು ಸಂಜೆಗೆ ಬೆಂದಿಲ್ಲ ಅವು.
ಸೀದಿದೆಯಾ ಸ್ವಲ್ಪ?
ಇವು ಏನೋ ಫುಲ್ ಹಾಕರ್ ತಿನ್ಬೇಕು.
ಇದು ಬೇಯ್ತಾ ಇದೆ ನಿಧಾನಕ್ಕೆ. ಸೊ ಮನೆಗೆ ಯಾರಾದರೂ ಬಂದರೆ ನಿಮ್ಗೆ ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡ್ಬೋದು ಅಂದರೆ ಮಾಡ್ಬೋದು. ಹೊರಗಡೆಯಿಂದ ತರ್ಸೋಕ್ಕಾಗಲ್ಲ ಅಂತಂದರೆ ಅರ್ಜೆಂಟಾಗಿ ಟ್ರೈ ಮಾಡಿ ಒಂದ್ಸಲಿ,
ಆ್ಯಕ್ಚುಲಿ ಟೇಸ್ಟು ಚೆನ್ನಾಗಿರುತ್ತೆ ಗೊತ್ತಾ?
ಚೆನ್ನಾಗಿರುತ್ತೆ ಟೇಸ್ಟು.
ಚೆನ್ನಾಗಿರುತ್ತೆ.
ನಾನು ತಿಂದಿಲ್ಲ.
ನಾನು ತಿಂದಿದ್ದೀನಿ.
ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇಷ್ಟ ಆದರೆ ಏನು ಮಾಡಬೇಕು ಆಮೇಲೆ?
ಲೈಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಓಕೆ, ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ ಫುಲ್. ನೀವು ಸಕ್ಕರೆ ಪಾಕಕ್ಕೆ ಹಾಕಬೇಕು, ಇನ್ನೂ ಸ್ವಲ್ಪ ಇದೆ. ಸೊ ಲಾಸ್ಟಲ್ಲಿ ತೋರಿಸ್ತೀನಿ. ಇದು ಇನ್ನೊಂದು ರೌಂಡ್ ನೆಕ್ಸ್ಟು.
ಹ್ಞೂ,
ಇದು ಇನ್ನೊಂದು ಸ್ವಲ್ಪ ಇರೋದು ಮೆಕ್ಕಿ ನೆಕ್ಸ್ಟು.
ಸ್ಲೋ ಫ್ಲೇಮ್.
ಸ್ಕ್ವೇರ್ ಶೇಪ್ ಸೆಂಟ್ರಲ್ ಇರೋದು ಬಂದೈತೆ, ಇದು ಸೈಡಲ್ಲಿ ಇರೋದು ಸ್ವಲ್ಪ ಶೇಪ್ ಔಟ್ ಆಗಿದೆ.
ಕಾಸಿದೆಯಾ ಚೆನ್ನಾಗಿ ಎಣ್ಣೆನ?
ಸೊ ಓಕೆ,
ಜಾಸ್ತಿ ಕಾಸಿದೆಯಾ ಈಗಲೂ?
ಇಲ್ಲ, ತೆಳ್ಳಗೆ ಬೇರೆ. ಓಹೋ,
ಏನಂದರೆ ಮೇಯ್ನ್ ಇದರಲ್ಲಿ ಲೋ ಫ್ಲೇಮ್ ಇಟ್ಕೊಂಡೇ ಮಾಡಬೇಕು, ಇಲ್ಲಾಂದರೆ ಬೇಗ ಹಸಿ ಕಪ್ಪಾಗ್ಬಿಡುತ್ತೆ. ಗೊತ್ತಾಗುತ್ತೆ. ಸ್ವಲ್ಪ ಬ್ರೌನಿಶ್ ಬಂದಿದ ತಕ್ಷಣ ತೆಗ್ದ್ಬಿಟ್ಟು ಹೊರಗಡೆ ಎಷ್ಟೊತ್ತಿಗೆ ಒಂದು 10 ನಿಮಿಷ
ಸ್ವಲ್ಪ ತಣ್ಣಗಾದ್ಮೇಲೆ ಪಾಕಕ್ಕೆ ಹಾಕೋಬೇಕು.
ತಣ್ಣಗಾದ್ಮೇಲೆ ಪಾಕಕ್ಕೆ ಹಾಕೊಳ್ಳಿ ಅಷ್ಟೇ.
ಸಾಕು ಬಿಡಕ್ಕ, ಕುಕ್ಕಳಕ್ಕ.
ಇವಾಗ ಬೆಂದಿದೆಯಾ ಇವಾಗ ಚೆನ್ನಾಗೆ?
ಏನಿಲ್ಲ, ಎಲ್ಲ ಇದೆಲ್ಲ ಎಣ್ಣೆಲಿ ಕರ್ಕೊಂಡಾಗಿದೆ. ಇದನ್ನು ಪಾಕಕ್ಕೆ ಹಾಕ್ಕೊಳ್ಬೇಕು.
ಪಾಕದೊಳಗಡೆ ಹಾಕೊಂಡ್ರೆ ಆಯ್ತಾ? ರೆಡಿಯಾಗಿದೆ ಇವಾಗ. ಇದನ್ನ ಪಾಕದೊಳಗಡೆ ಹಾಕ್ತಿದ್ದಾರೆ.
ಪಾಕಕ್ಕೆ ಹಾಕಿ
ಇದು ಲೋ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೋಬೇಕು ನೀವು ಮೇಯ್ನು, ಯಾಕಂತಂದರೆ ಹೈ ಫ್ಲೇಮ್ ಇಟ್ಟರೆ ಬೇಗ ಕಪ್ಪಗಾಗ್ಬಿಡುತ್ತೆ. ಸೊ ಇದು ಕರೆಕ್ಟಾಗಿ ಆಗಿದೆ. ಆಮೇಲೆ ಚೆನ್ನಾಗಿ ಬೇಯಬೇಕು, ಯಾಕಂದರೆ ಮೈದಾ ಹಿಟ್ಟು ಹಾಕಿರ್ತೀವಲ್ವಾ. ಈ ಥರ ಸಕ್ಕರೆ ಪಾಕದೊಳಗಡೆ ಹಾಕಿ ನೆಕ್ಸ್ಟು
ಚೆನ್ನಾಗಿ ನೆನೆಲಿಕ್ಕೆ ಬಿಡಬೇಕು. 2 ಅವರ್ ಮಿನಿಮಮ್ ಅದನ್ನ ನೆನೆಬೇಕು.
ಹ್ಞೂ ಹ್ಞೂ
ಪಾಕದಲ್ಲಿ 2 ಅವರ್ ನೆನೆದ್ರೆ
ಹ್ಞೂ
ಆಮೇಲೆ ತಿನ್ಬೋದು. ಇವಾಗ ತಿನ್ನೋಕ್ಕೆ ಅಷ್ಟು ಸ್ವಲ್ಪ ಹಾರ್ಡ್ ಇರುತ್ತೆ.
ಹ್ಞೂ ಆಮೇಲೆ ಈ ಪಾಕದೊಳಗಡೆ ಹಾಕಿದ ತಕ್ಷಣ ತಿನ್ನಬಾರ್ದು, ಸ್ವಲ್ಪ ಹಾರ್ಡ್ ಅನಿಸುತ್ತೆ.
ಸೊ
ನೀವು ಒಂದು ಎಷ್ಟು ಒಂದು ಎಷ್ಟು ಅವರ್ ಬಿಡಬೇಕು?
ಪಾಕ ಎಲ್ಲ ಹೀರ್ಕೊಳ್ಳುತ್ತೆ ಅದು. 2 ಅವರ್ ಬಿಡ್ಬೇಕು ಮಿನಿಮಮ್.
2 ಅವರು ಪಾಕದೊಳಗಡೆನೆ ನೆನೆಬೇಕು ಚೆನ್ನಾಗಿದು. ಸೊ ಆಮೇಲೆ ನೀವು ತಿಂದರೆ ಜಾಮೂನ್ ಥರ ಟೇಸ್ಟ್ ಇರುತ್ತೆ ಅಂತ ಅನಿಸುತ್ತೆ.
ಇದು ಇದು
ನಾವು ಮಾಡಬೇಕಾದ್ರೇ ಒಂದು ತಿನ್ಕೊಂಡೆ, ಸ್ವಲ್ಪ ಜಾಮೂನ್ ಥರ ಟೇಸ್ಟ್ ಅನಿಸ್ತಿದೆ, ಬಟ್ ಫುಲ್ ನೆಂದ್ಮೇಲೆ ನೋಡೋಣ ಹೆಂಗಿರುತ್ತೆ ಅಂತ.
ಇದು ಪಾಕ ಎಲ್ಲ ಹೀರ್ಕೊಂಡು
ನೆಕ್ಸ್ಟು
ಪಾಕಕ್ಕೆ ಹಾಕ್ಬಿಟ್ರೆ 2 ಅವರ್ ನೆನೆಬೇಕಿದು.
ಹೌದಾ,
ಇದು ಪಾಕ ಎಲ್ಲ ಹೀರ್ಕೊಂಡು ಇನ್ನು ಸ್ವಲ್ಪ ದಪ್ಪ ಆಗ್ತವೆ, ಸಾಫ್ಟ್ ಆಗ್ತವೆ. ಅವಾಗ
ಸಾಫ್ಟ್ ಆಗುತ್ತೆ ಚೆನ್ನಾಗಿ ಅಂತ. ಸೊ ಮನೇಲಿ ಟ್ರೈ ಮಾಡ್ಬೋದಲ್ವಾ, ಬೇಗನೂ ಆಗುತ್ತೆ, ಕ್ವಿಕ್ಕಾಗಿ ಮನೇಲಿರುವಂಥ ಐಟಮ್ನ ಬಳಸ್ಕೊಂಡು.
ಆರಾಮಾಗಿ ಮಾಡ್ಬೋದು.
ಮಿಲ್ಕ್ ಪೌಡರು, ಮೈದಾ ಮತ್ತು ಶುಗರು ಅಷ್ಟು ಇಷ್ಟಿದ್ರೆ ಸಾಕಾಗುತ್ತೆ.
ಫೋಟೋ ಬೇಕಾದ್ರೆ
ಏನು ತುಂಬ ಏನು
ಫೋಟೋ ತಕ್ಕೋಬೇಕಾದ್ರೆ
ಕಷ್ಟ ಆಗಲ್ಲ.
ಬಿಡು, ಸಾಕು
ಸೊ ನೀವು ಮಾಡ್ಕೊಂಡು ಟ್ರೈ ಮಾಡ್ಬೋದು ಪ್ಲೀಸ್.
ಸಾಕು ಬಿಡಿ, ಹೊಟ್ಟೆ ಊದ್ಕೊಂಡಿದೆ.
ಚೆನ್ನಾಗಿ ನೆನೆಬೇಕಿದು. ಒಂದು 2 ಅವರ್ಸ್ ಆದಮೇಲೆ ಹೆಂಗಿದೆ ಅಂತ ಹೇಳ್ಬೋದು.
ತೆಗಿ.
ಮಾಡಿದರೆ ನಮ್ಮ ಮನೇಲಿ ಇವತ್ತು ನೋಡೋಣ ಹೆಂಗಿರುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ?
Okay.
Bye, thank you so much ಇಷ್ಟೊತ್ತವರೆಗೂ video ನೋಡೋದಕ್ಕೆ. ಬಾಯ್ ಬಾಯ್.
ನೋಡೇ ಇಲ್ಲ ನಾನು.
ತೋರಿಸಿ ಹೆಂಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ, ಸೇಮ್ ಜಾಮೂನ್ ಥರ ಟೇಸ್ಟ್ ಇದೆ. ನೋಡ್ತಾ ಒಳಗಡೆ ನೋಡಿ ಗೊತ್ತಾಗ್ತಿದೆ, ಸೇಮ್ ಜಾಮೂನಲ್ಲಿ ಯಾವ ಥರ ಇರುತ್ತೋ ಅದೇ ಥರ ಟೇಸ್ಟು ಹಂಗೆ ಇರುತ್ತೆ. ಚೆನ್ನಾಯ್ತಲ್ಲ? ಹೆಂಗಿದೆ ಟೇಸ್ಟು?
ಚೆನ್ನಾಗಿದೆ, ಸಾಫ್ಟಾಗಿದೆ.
ಸಾಫ್ಟಾಗಿದೆಯಾ? ಒಂದು 3 ಹಾಕ್ಕೊಂಡಿದ್ದೀನಿ, ತೋರ್ಸೋಣ ಹೆಂಗಿದೆ ಅಂತ ಮುರಿದ್ಬಿಟ್ಟು.
ಬೆಳ್ಳುಳ್ಳಿ ಇದಾವೆ.
ನೋಡ್ಬೋದು ಎಷ್ಟು ಸ್ಮೂತಾಗಿ.
ನೋಡ್ತಾ ಇರ್ಬೋದು, ನಾನು ಮುರ್ದಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದೈತೆ. ಸೇಮ್ ಜಾಮೂನ್ ಥರನೇ ಟೇಸ್ಟ್ ಇರುತ್ತೆ. ನೀವು ಆರಾಮ್ಸೆ ಮನೆಯಲ್ಲೇ ಟ್ರೈ ಮಾಡ್ಬೋದು. ಯಾರಾದರೂ ಗೆಸ್ಟ್ ಬಂದರೆ ಖಂಡಿತ ಇಷ್ಟಪಡ್ತಾರೆ. ಸೊ ಹೇಳಿದ ರೀತಿಯಲ್ಲೇ ಮಾಡಿ. ನಾವು ಫಸ್ಟ್ ಟೈಮ್ ಮಾಡಿರೋದಲ್ವಾ, ಹಾಗಾಗಿ ಇಷ್ಟ ಆಗುತ್ತೆ ನಿಮಗೆ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ನೋಡಿ ಯಾವ ಥರ ಇದೆ ಅಂತ.